Hi friends, welcome to my channel. ಆಸೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನನ ಅಂಗಡಿ, ಹೂವಿನ ಅಂಗಡಿ ಹೋಗಿದ್ದಕ್ಕೆ ಮೀನಾ ತುಂಬ ಬೇಜಾರಾಗಿ ಇರ್ತಾಳೆ, ತುಂಬ ಅಳ್ತಾ ಇರ್ತಾಳೆ. ಅಯ್ಯೋ ನನ್ನ ಅಂಗಡಿ ಹೋಯ್ತಲ್ಲ ಅಂತ ಹೇಳಿ ರಂಗನಾಥ್ ಅವರು ಬಂದು ಸಮಾಧಾನ ಮಾಡ್ತಾರೆ. ಈ ಕಡೆ ಸೂರ್ಯ ಬಂದಾಗ ವಿಚಾರ ಎಲ್ಲ ಗೊತ್ತಾಗುತ್ತೆ. ತುಂಬ ಅಳ್ತಾ ಇರ್ತಾಳೆ. ಆಗ ಮೀನನಿಗೆ ಸೂರ್ಯ ಕೇಳ್ತಾನೆ, ಯಾರು ಕಂಪ್ಲೇಂಟ್ ಕೊಟ್ಟಿದ್ದು ಗೊತ್ತಾಯ್ತಾ ಅಂತ ಹೇಳಿ. ಇಲ್ಲ ರೀ, ಯಾರು ಕೊಟ್ಟರು ಏನು ಎತ್ತ ನನಗೆ ಏನು ಗೊತ್ತಾಗ್ತಾ ಇಲ್ಲ ರೀ ಅಂತ ಹೇಳಿ ಅಳ್ತಾ ಇರಬೇಕಾದ್ರೆ, ನೋಡು ನೀನೇನು ಅಳಬೇಡ, ಸಮಾಧಾನ ಮಾಡ್ಕೊ ಆಯಿತಾ, ಬಾಯ್ಲಿ ನೀನು ಅಂತ ಹೇಳಿ ಕರ್ಕೊತಾನೆ. ಹಾಗೆ ನೀನೇನು ಯೋಚನೆ ಮಾಡಬೇಡ, ದುಡ್ಡು ಕೊಟ್ಟು ಅದನ್ನು ವಾಪಸ್ ತರ್ತೀನಿ ಆಯಿತಾ, ಬಾ ನೀನು ನೀರು ಕುಡ್ದು ಸುಧಾರಿಸ್ಕೊ ಅಂತ ಹೇಳಿ ಕರ್ಕೊಂಬರ್ತಾನೆ. ಮನೆ ಒಳಗಡೆ ಶಾಂತಿ ರೋಹಿಣಿ ಇಬ್ಬರು ಕಾಫಿ ಕುಡಿತಾ ಇರ್ತಾರೆ. ಆಗ ರೋಹಿಣಿ ಕೇಳ್ತಾಳೆ, ಅಲ್ಲ ಸೂರ್ಯೋರೇ, ನಿಮಗೆ ಅಷ್ಟು ಗೊತ್ತಾಗಲ್ವಾ, ಹಾಂ ಲೈಸೆನ್ಸ್ ಮಾಡಿಸ್ಕೊಬೇಕು ಯಾವುದೇ ಅಂಗಡಿಗಾದರೂ ಅಂತ ಹೇಳಿ, ಹಾಂ ಅಲ್ದಿರ ಇನ್ನು ಅವರು ಕರ್ಕೊಂಡು ಹೋಗಿದ್ದಾರೆ, ಎತ್ಕೊಂಡು ಹೋಗಿದ್ದಾರೆ, ಇನ್ನೇಗೆ ಬಿಟ್ಬಿಡ್ತಾರೆ ಅವರು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಸೂರ್ಯ ಕೋಪದಿಂದ, ಅದು ನನಗೂ ಗೊತ್ತು, ಫಸ್ಟು ಯಾರು ಕಂಪ್ಲೇಂಟ್ ಕೊಟ್ಟಿದ್ದು ಅಂತ ಹೇಳಿ ನಂಗೆ ಗೊತ್ತಾಗಬೇಕು, ಆಗಿದೆ ನನ್ನ ಮಕ್ಕಳಿಗೆ, ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ಅದು ಯಾರು ಕೊಟ್ಟು ನಮಗಿಷ್ಟೆಲ್ಲ ಕಾಟ ಮಾಡಬೇಕು ಅಂತ ನೋಡ್ತಾ ಇದ್ದಾರೆ, ಅವ್ರು ನನ್ನ ಕೈಗೆ ಸಿಗಬೇಕಾಗಿದೆ, ಅವರಿಗೆ ಹಬ್ಬ ಮಾರಿ ಹಬ್ಬ ಅಂತ ಹೇಳಿ ಆ ಕಡೆ ಈ ಕಡೆ ಕೋಪದಿಂದ ಓಡಾಡ್ತಾ ಇರ್ತಾನೆ. ಹಾಗೆ ಈ ಕಡೆ ರೋಹಿಣಿ ಮತ್ತು ಶಾಂತಿಯವರು ಸ್ವಲ್ಪ ಭಯದಲ್ಲಿ ಒದ್ದಾಡ್ತಾ ಇರ್ತಾರೆ. ಅದನ್ನು ಸೂರ್ಯ ಗಮನಿಸ್ತಾ ಇರುತ್ತಾನೆ. ಶಾಂತಿಯವರಿಗೆ ಭಯದಿಂದ ನೀರು ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಸೂರ್ಯ ಗಮನಿಸ್ತಾ ಇರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇವತ್ತೆಲ್ಲ ನಾಳೆ ಅವರೆಲ್ಲ ಸಿಕ್ಕೇ ಸಿಗ್ತಾರೆ ಬಿಡು, ಯಾಕೆ ಯೋಚನೆ ಮಾಡ್ತೀಯಾ ಅಂತ ಅಂದ್ಕೊಂಡು ಮೀನನ ಹತ್ರ ಬಂದು, ನೋಡಮ್ಮ ಮೀನಾ, ತಲೆ ಕೆಡ್ಸ್ಕೊಂಬೇಡ, ಇದು ಹೋದರೆ ಇನ್ನೊಂದು ಗಾಡಿ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ ಹಾಗೆ ಮೀನನಿಗೆ ಸಮಾಧಾನ ಮಾಡ್ತಾನೆ. ಮಾರನೇ ದಿನ ಸೂರ್ಯ ಬೆಳಿಗ್ಗೆ ಎದ್ದು ಕೆಲಸಕ್ಕೆ ಹೋಗಬೇಕಾದ್ರೆ ಅವನ ಫ್ರೆಂಡ್ಸು ಆ ಕಡೆ ಕುಡಿತಾ ಇರ್ತಾರೆ. ಪಾಪ ಕಷ್ಟಪಟ್ಟು ಮೀನಾ ಅವ್ರು ಹೇಗೋ ಅಂಗಡಿ ಮಾಡ್ಕೊತಾ ಇದ್ರು. ಆ ಕಂಪ್ಲೇಂಟ್ ಕೊಟ್ಟಿದ್ದು ಯಾರು ಅಂತ ಕೇಳಿದಾಗ ಈ ಕಡೆ ಸೂರ್ಯ, ನನಗೂ ಗೊತ್ತಿಲ್ಲ ಕಣೋ ಚೇತನ್, ನನಗೆ ಒಂದು ಐಡಿಯಾ ಬರ್ತಾ ಇದೆ ಕಣೋ ಅಂತ ಹೇಳಿ ಸೂರ್ಯ ಕೇಳಿದ್ದಕ್ಕೆ ಚೇತನ್ ಅವರು ಏನು ಹೇಳೋ ಅಂತ ಅಂದಾಗ, ಅಲ್ಲೋ ಈಗ ಹೇಗಿದ್ದರೂ ಹೂವಿನ ವ್ಯಾಪಾರ ಎಲ್ಲ ಆನ್ಲೈನಲ್ಲಿ ಮಾಡಿಕೊಂಡ್ರೆ ಹೇಗೆ ಅಂತ ಹೇಳಿದಾಗ, ಅದಕ್ಕೆಲ್ಲ ತುಂಬ ದುಡ್ಡು ಬೇಕಾಗತ್ತೆ ಕಣ್ರೋ, ಏನು ಮಾಡೋದು ಹೇಳ್ರೋ, ಕಷ್ಟಪಟ್ಟೇನೋ ಇದು ಮಾಡಿದ್ವಿ, ಆದರೆ ಇದಾಗಲಿಲ್ಲ, ಅವ್ರ ಕಷ್ಟ ನನ್ನ ಕೈಯಲ್ಲಿ ನೋಡೋಕ್ಕಾಗ್ತಾಯಿಲ್ಲ ಕಣೋ, ಹಾಗಾಗಿ ಇದಾದರೂ ಶುರು ಮಾಡಬೇಕು ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಹಾಗೆ ಅವರಿಗೆ ಹೇಗಾದರೂ ಮಾಡಿ ಒಂದು ಸೆಕೆಂಡ್ ಹ್ಯಾಂಡ್ಲು ಗಾಡಿನಾದರೂ ಅರೇಂಜ್ ಮಾಡ್ಬೇಕು ಕಣೋ, ಇದರಿಂದ ಅವರಿಗೆ ಅನುಕೂಲ ಆಗತ್ತೆ ಅಲ್ವಾ ಅಂತ ಹೇಳಿದಾಗ ಅವ್ರ ಫ್ರೆಂಡ್ಸ್ ಎಲ್ಲ, ಹೌದು ಕಣೋ, ದುಡ್ಡಿಗೆ ನೀನು ಯಾಕೆ ಯೋಚನೆ ಮಾಡ್ತೀಯ, ನಾವೆಲ್ಲ ನಿನಗೆ ಕೊಡ್ಬೇಕು ತಾನೇ ಅಂತ ಅಂದಾಗ ಆಗ ಸೂರ್ಯ ಹೇಳ್ತಾನೆ, ನಿಮ್ಮ ಹತ್ರ ಎಲ್ಲ ಎಷ್ಟೆಷ್ಟಿದೆ ಎಷ್ಟು ಕೊಡ್ರೋ ಇಲ್ಲಿ ದುಡ್ಡು ಅಂತ ಹೇಳಿ ಹೇಳ್ತಾನೆ. ಆಗ ಎಲ್ಲ ದುಡ್ಡುಗಳು ಇಸ್ಕೊಂಡು thanks ಮಗ, ನಿಧಾನ ಕೊಡ, ಏ ಬಿಡೋ ಅವೆಲ್ಲ ಏನು ಅಂತ ಹೇಳ್ತಾರೆ. ಆಗ ಇಸ್ಕೊಂಡು ಸೂರ್ಯ ಹೋಗ್ತಾನೆ. ಹೋಗಿ ಮುಂದಿನ ಸಂಚಿಕೆಗಳಲ್ಲಿ ಅವನು ಇಷ್ಟಪಟ್ಟಂಥ ಗಾಡಿನ ತಂದು ಅವಳಿಗೆ ಕೊಟ್ಟು ಅವಳು ಹೂವಿನ ವ್ಯಾಪಾರ ಮಾಡೋ ಹಾಗೆ ಮಾಡ್ತಾನೆ. ಹಾಗೆ ಈ ಕಡೆ ರೋಹಿಣಿ ಶಾಂತಿ ಕುತಂತ್ರ ಎಲ್ಲ ಸೂರ್ಯನಿಗೆ ಈಗಲೇ ಡೌಟ್ ಬಂದಿದೆ. ಮುಂದಿನ ಸಂಚಿಕೆಗಳಲ್ಲೆಲ್ಲ ಗೊತ್ತಾಗ್ಬೋದು ಅವರಿಗೆ ಹೇಗೆ ಬುದ್ಧಿ ಕಲಿಸ್ತಾನೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.